ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಒಂದು ವಾರ ಕಳೆದಿತ್ತು. ಅದೊಂದು ದಿನ ರಾತ್ರಿ ಸಮಯ 12 ಗಂಟೆ ದಾಟಿತ್ತು. ತನಗೆ ಅವರೆಲ್ಲ ಹೊಡೆದಿದ್ದು ಕನಸಿನಲ್ಲಿ ಬಂದಂತಾಗಿ ತಟ್ಟನೆ ಎದ್ದು ಕುಳಿತ. ಪಕ್ಕದಲ್ಲಿ ಜಾನಕಿ ನಿದ್ದೆಯಲ್ಲಿದ್ದಳು. ಬಿದ್ದ ಕನಸಿಗೋ, ಜಾನಕಿಯನ್ನು ತಾನು ಹಚ್ಚಿಕೊಂಡ ರೀತಿಗೋ ಅವಳನ್ನು ಕಂಡು ಕೊಂಚ ಭಯವಾಯಿತವನಿಗೆ. ಅವಳನ್ನು ತಾನು ಬಿಟ್ಟು ಎಲ್ಲಿಗೂ ಹೋಗಲಾರೆನೆಂದು, ಅದು ಸಾವಾದರೂ ಸರಿ ಎಂಬಂತೆ. ಅವಳನ್ನೇ ನೋಡುತ್ತಾ ತನ್ನ ಹಣೆಯ ಮೇಲಿನ ಬೆವರು ಒರೆಸಿದ. ಅವಳನ್ನು ಎಬ್ಬಿಸಲು ಮನಸ್ಸಾಗದೆ ಅವಳ ಕೈ ಹಿಡಿದ. ಎಚ್ಚರವಾಗಲಿಲ್ಲ ಅವಳು. ಅವನಿಗೆ ಸಮಾಧಾನವಾಗಲಿಲ್ಲ. ತನಗೇನಾದರೂ ಆದರೆ ಅವಳು ಸಹಿಸುವುದಿಲ್ಲ. ಅವಳನ್ನು ಬಿಟ್ಟು ತಾನು ಬದುಕುವುದಿಲ್ಲ. ಅವಳನ್ನು ಕರೆದ. ಜಾನಕಿ. ಅವನ ಒಂದೇ ಕೂಗಿಗೆ ಎದ್ದ ಜಾನಕಿ, ರೀ ಏನಾಯಿತು, ಯಾಕೆ ಎದ್ದಿದ್ದೀರಾ ಎಂದಳು ಗಾಬರಿಯಲ್ಲಿ. ಏನೂ ಆಗಿಲ್ಲ ಜಾನಕಿ ನನಗೆ, ನೀನು ಈ ಕಡೆ ಬಂದು ಮಲಗ್ತೀಯಾ ಕೇಳಿದ ತನ್ನ ಎಡಗಡೆಗೆ ತೋರಿಸಿ. ಯಾಕ್ರಿ ಏನಾಯಿತು ಕೊಂಚ ಭಯದಲ್ಲೇ ಕೇಳಿದಳು ಅವಳು. ನೀನು ಬಾ ಮೊದಲು, ನಾನು ಹೇಳ್ತೀನಿ ಎಂದ ಅವಳ ಕೈ ಹಿಡಿದು. ಮೇಲೆದ್ದ ಜಾನಕಿ ಮಂಚದಿಂದ ಇಳಿದು ಅವನ ಎಡಗಡೆಗೆ ಬಂದು ಕುಳಿತಳು. ಅವಳ ತೋಳು ಬಳಸಿ ತನ್ನ ಎದೆಗೆ ಅವಳನ್ನು ಆನಿಸಿಕೊಂಡು ಮಲಗಿದ. ಶ್ರೀ, ಏನಾಯಿತು? ಅವನ ಎದೆಗೆ ಒರಗಿ ಮಲಗಿದ ಜಾನಕಿಗೆ ಗೊಂದಲ ಏನಾಯಿತೆಂದು. ನಿನ್ನ ಬಿಟ್ಟು ಇರಬೇಕಂದ್ರೆ ಭಯ ಜಾನು ನನಗೆ, ಅಕಸ್ಮಾತ್ ನನಗೇನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ ಎಂದ ಭಾವುಕವಾಗಿ. ರೀ ಬಿಡ್ತು ಅನ್ನಿ, ನಿಮಗೇನಾದರೂ ಆದರೆ ನಾನು ಬದುಕಿರೋಲ್ಲ ಅಂತ ಎಷ್ಟು ಸಾರಿ ಹೇಳಲಿ ಎಂದಳು ಅವನ ಮುಖ ನೋಡಿ. ಅವಳ ಮುಖ ನೋಡಿ ಮುಗುಳ್ನಕ್ಕ ಅವ ಮತ್ತೆ ಅವಳನ್ನು ತನ್ನ ಎದೆಗೆ ಆನಿಸಿಕೊಂಡು ಮಲಗಿದ. ಮರುದಿನ ಆಸ್ಪತ್ರೆಗೆ ಹೋಗಲು ತಯಾರಾಗುತ್ತಿದ್ದ ಶ್ರೀ. ಅವನ ತಲೆಯಲ್ಲಿ ಇದ್ದದ್ದು ಮಾರನೇ ದಿನವಿದ್ದ ಜಾನಕಿಯ ಹುಟ್ಟುಹಬ್ಬದ್ದು. ಅವಳಿಗೆಂದು ಹೇಳಿ ಇಟ್ಟಿದ್ದ ಉಡುಗೊರೆಯನ್ನು ತರಬೇಕಿತ್ತು. ಆದರೆ ಜಾನಕಿಯೇ ಅವನ ಜೊತೆ ಆಸ್ಪತ್ರೆಗೆ ಹೋಗಲು ತಯಾರಾಗಿದ್ದಳು. ಶ್ರೀ ಬೇಡ ಎಂದರೂ ಕೇಳಲಿಲ್ಲ ಅವಳು. ಅವಳಿರುವಾಗ ಉಡುಗೊರೆಯನ್ನು ಹೇಗೆ ತರಬೇಕು ಅವಳ ಜೊತೆಯೇ ಎಂಬುದು ಅವನ ಚಿಂತೆ. ಯೋಚಿಸುತ್ತಾ ಕನ್ನಡಿಯ ಮುಂದೆ ನಿಂತಾಗ ಒಳಬಂದಳು ಜಾನಕಿ. ರೀ, ಇನ್ನೂ ರೆಡಿಯಾಗಿಲ್ವಾ ನೀವು?
ಅವಳ ಧ್ವನಿಗೆ ಅವಳತ್ತ ತಿರುಗಿದ ಶ್ರೀ ಕೂದಲು ಮೇಲೇರಿಸಿ, ಶರ್ಟ್ ಬಟನ್ ಹಾಕ್ಕೊಳ್ಳು ನೀನು, ನೀನೇ ಲೇಟ್ ಮಾಡ್ತಿರೋದು ಎಂದ ಬ್ಯಾಂಡೇಜಿದ್ದ ತನ್ನ ಕೈ ತೋರಿಸಿ. ಅವನ ಮುಂದೆ ಬಂದ ಜಾನಕಿ ಅವನ ಶರ್ಟ್ ಬಟನ್ ಹಾಕಿ ಬನ್ನಿ ಎಂದಳು. ಜಾನಕಿ, ನಾನು ಸಂತು ಹೋಗಿ ಬರ್ತಿದ್ವಿ, ನೀನು ಯಾಕೆ ಸುಮ್ಮನೆ ಬರೋದು ಅಂತ ಎಂದ ಮತ್ತೊಮ್ಮೆ ಅವಳು ತನ್ನ ಜೊತೆ ಬರುವುದನ್ನು ತಪ್ಪಿಸಲು. ಈಗ ನಾನು ರೆಡಿ ಆಗಿದ್ದೀನಿ, ನಾನು ಬಂದರೆ ನಿಮಗೇನು ತೊಂದರೆ, ಬನ್ನಿ ಸುಮ್ಮನೆ ಎಂದಳು ಜೋರು ಮಾಡಿ. ಅವನ ಕೈ ಹಿಡಿದು ನಡೆದಳು ಕೋಣೆಯಿಂದ ಹೊರಗೆ. ಕಾರಲ್ಲಿ ಸಂತುನ ಜೊತೆ ನೇರವಾಗಿ ಆಸ್ಪತ್ರೆಗೆ ಬಂದಿದ್ದರು. ಶ್ರೀಯನ್ನು ಚೆಕ್ ಮಾಡಿದ ಡಾಕ್ಟರ್ ಕೈ ಬ್ಯಾಂಡೇಜ್ ಇನ್ನೂ ಒಂದು ವಾರ ಇರುವಂತೆ ಹೇಳಿ ಹಣೆಯ ಬ್ಯಾಂಡೇಜ್ ತೆಗೆದರು. ನಂತರ ಶ್ರೀರಾಮ ಜಾನಕಿಯ ತವರು ಮನೆಗೆ ಹೋಗುವಂತೆ ಸಂತುಗೆ ಹೇಳಿದ. ಮನೆಯ ಹತ್ತಿರ ಹೋಗುತ್ತಿದ್ದಂತೆ, ಜಾನಕಿ ನಮಗೆ ಸ್ವಲ್ಪ ಕೆಲಸ ಇದೆ, ನೀನು ಮನೆ ಒಳಗೆ ಹೋಗಿರು, ನಾವು ಬರ್ತೀವಿ ಎಂದ ಶ್ರೀ ಅವಳನ್ನು ನೋಡಿ ಕೂದಲು ಮೇಲೇರಿಸಿ. ಏನು ಕೆಲಸ, ನೀವಿನ್ನೂ ಪೂರ್ತಿ ಹುಷಾರಾಗಿಲ್ಲ. ಹಾಗೇ ಇಲ್ಲೊಬ್ಬರನ್ನ ಭೇಟಿ ಆಗಬೇಕಾಗಿತ್ತು, ತುಂಬ ಮುಖ್ಯವಾದ್ದು, ಬೇಗ ಬರ್ತೀವಿ, ನೀನು ಒಳಗೆ ಹೋಗಿ ಮಾತಾಡ್ತಿರು ಸುಳ್ಳು ಹೇಳಿದ. ಜಾನಕಿಗೆಂದು ಹೇಳಿ ಮಾಡಿಸಿದ ಉಡುಗೊರೆಯನ್ನು ಕೊಳ್ಳಬೇಕಾಗಿತ್ತೀಗ ಅವನು. ಸಂತು, ಅರ್ಧ ಗಂಟೆಲಿ ಮನೇಲಿರಬೇಕು, ಇವರು ಹೇಳಿದ್ರು ಅಂತ ನೀನು ಲೇಟ್ ಮಾಡಿದ್ರೆ ನೋಡು ಮತ್ತೆ ಎಂದು ಸಂತುಗೆ ಜೋರು ಮಾಡಿ ಮನೆಯ ಒಳಗೆ ನಡೆದಳು ಜಾನಕಿ. ಅಣ್ಣಯ್ಯ, ಎಲ್ಲಿಗೆ ಈಗ? ಕೇಳಿದ ಸಂತು. ನಡಿ ಹೇಳ್ತೀನಿ, ನಿನ್ನಿಂದ ಕೆಲಸ ಆಗೋದಿದೆ ಎಂದ ಶ್ರೀಯ ಮಾತಿಗೆ ಕಾರ್ ಕೀ ತಿರುಗಿಸಿದ ಸಂತು. ತನ್ನ ರೂಢಿಯಂತೆ ಬಾಲ್ಕನಿಯ ಜೋಕಾಲಿಯಲ್ಲಿ ಕುಳಿತಿದ್ದ ಅವ ಊಟ ಮುಗಿಸಿ ಬಂದು. ಹಿಂದೆಯಿಂದ ಬಂದ ಜಾನಕಿ, ರೀ ಮಾತ್ರೆ ಎಂದು ಕರೆದಳು ಅವನನ್ನು. ಒಳಗೆ ಬಂದ ಶ್ರೀ ಅವಳು ಕೊಟ್ಟ ಮಾತ್ರೆ ತೆಗೆದುಕೊಂಡು ಮಂಚಕ್ಕೊರಗಿದ. ಮರುದಿನ ತನ್ನ ಹುಟ್ಟಿದ ದಿನವೆಂದು ಅವಳ ಗಮನಕ್ಕಿರಲೇ ಇಲ್ಲ. ಅದು ಶ್ರೀರಾಮನಿಗೂ ತಿಳಿದಿತ್ತು. ರಾತ್ರಿ 12 ಗಂಟೆಗೆ ಅವಳಿಗೆ ವಿಶ್ ಮಾಡಬೇಕೆಂದು ನಿದ್ದೆಗೆ ಹೋದ ಹಾಗೆ ಕಣ್ಣು ಮುಚ್ಚಿದ. ಅವಳು ಅವನು ಮಲಗಿದ್ದಾನೆಂದೇ ತಿಳಿದು ನಿದ್ದೆಗೆ ಜಾರಿದಳು. 12 ಗಂಟೆಗೆ 5 ನಿಮಿಷವಿತ್ತಷ್ಟೇ. ಅವ ಎಚ್ಚರವೇ ಇದ್ದ ಅಲ್ಲಿಯವರೆಗೂ. ಮೇಲೆದ್ದು ಕುಳಿತು ಅವಳನ್ನು ಕೂಗಿದ. ಜಾನಕಿ, ಜಾನಕಿ. ಹಾಂ ಶ್ರೀ, ಹೇಳಿ ಏನಾಯಿತು? ಎಚ್ಚರವಾಗಿ ನಿದ್ದೆಯಲ್ಲೇ ಕೇಳಿದಳು ಅವಳು. ಬಾ ಅಲ್ಲಿ ಜೋಕಾಲಿಯಲ್ಲಿ ಕೂತ್ಕೊಳ್ಳೋಣ. ಈಗ ಯಾಕೆ, ಹುಷಾರಾಗಿದ್ದೀರಾ ತಾನೇ? ಕೇಳಿದಳು ಪೂರ್ತಿ ಎಚ್ಚರವಾಗಿ ಅವನ ತೋಳು ಹಿಡಿದು. ನನಗೇನೂ ಆಗಿಲ್ಲ, ಬಾ ನೀನು ಎಂದು ಅವಳ ಕೈ ಹಿಡಿದು ಕರೆದುಕೊಂಡು ಹೋದ ಬಾಲ್ಕನಿಗೆ. ಹೇಳಿ ಏನು ಎಂದಳು ಅವನ ಪಕ್ಕ ನಿಂತು.
ತನ್ನ ಮುಂದೆ ಅವಳನ್ನು ನಿಲ್ಲಿಸಿಕೊಂಡು ತನ್ನ ಒಂದೇ ಕೈಯಿಂದ ಅವಳ ಕೆನ್ನೆ ಹಿಡಿದು ಹಣೆಗೊಂದು ಮುತ್ತಿಟ್ಟ. ಅವನ ಕೈ ಹಿಡಿದ ಜಾನಕಿ ರೀ ಏನಾಯ್ತು? ಕೇಳಿದಳು ಏನೊಂದು ಅರ್ಥವಾಗದೆ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮಿಸಸ್ ಜಾನಕಿ ಶ್ರೀರಾಮಚಂದ್ರ ಎಂದ ಮುಗುಳ್ನಗುತ್ತ. ಎಲ್ಲಿಲ್ಲದ ಅಚ್ಚರಿ ಅವಳಿಗೆ. ಶ್ರೀ, ಇವತ್ತು ನನ್ನ ಬರ್ತ್ಡೇನಾ? ನನಗೇ ನೆನಪಿರಲಿಲ್ಲ ಎಂದಳು ಉತ್ಸಾಹದಲ್ಲಿ. ಹೌದೇ ಈ ಶ್ರೀರಾಮನ ಜಾನಕಿ ಎಂದ ಅವಳನ್ನು ತನ್ನ ಎದೆಗೆ ಅಪ್ಪಿ. Thank you Shri, thank you so much ಎಂದಳು ಅವನನ್ನು ಬಿಗಿಯಾಗಿ ಅಪ್ಪಿ. ಏನೊಂದು ಮಾತನಾಡದೆ ಅವಳ ನೆತ್ತಿಗೆ ಚುಂಬಿಸಿದ ಶ್ರೀ. ನಿಮಗೆ ಹೇಗೆ ಗೊತ್ತಿತ್ತು ಇವತ್ತು ನನ್ನ ಬರ್ತ್ಡೇ ಅಂತ? ಕೇಳಿದಳು ಅವನಿಂದ ಸರಿಯದೆ. ಅದು ಸರ್ಪ್ರೈಸ್. ನೀವು ಏನೇ ಕೇಳಿದ್ರೂ ಹೇಳಲ್ಲ ಅಲ್ವಾ ಎಂದಳು ಅವನಿಂದ ಸರಿದು ಮುಖ ಗಂಟಿಕ್ಕಿ. ಹೇಳ್ತೀನಿ, ಆದರೆ ಈಗಲ್ಲ, ನಾಳೆ. ಬಾ ಈಗ ಮಲ್ಗೋಣ ಎಂದ ಅವಳ ಭುಜ ಬಳಸಿ. ಸುಮ್ಮನೆ ಒಳಬಂದು ಅವನ ಎಡಗಡೆಗೆ ಅವನನ್ನು ಅಪ್ಪಿ ಮಲಗಿ, ರೀ ನನಗೆ ತುಂಬ ಖುಷಿ ಆಯಿತು, thank you so much, I love you ಎಂದಳು ಮತ್ತೆ. ಏನೂ ಉತ್ತರಿಸದೆ ತನ್ನ ಹಿಡಿತ ಬಿಗಿ ಮಾಡಿದ ಅವ. ಈಗಲೂ ಉತ್ತರ ಕೊಡಲ್ವಾ ಎಂದಳು ಕಣ್ಣೆತ್ತಿ. ಹೇಳಿದ್ನಲ್ಲ ನಾಳೆ ಅಂತ. ಅವಳು ನಿದ್ದೆಗೆ ಜಾರಿದಳು ಖುಷಿಯಲ್ಲಿ. ಎಂದಿನಂತೆಯೇ ಬೇಗ ಎದ್ದ ಜಾನಕಿ ಕೆಳಗಿಳಿದು ಬಂದಳು. ಆಗಲೇ ಎದ್ದಿದ್ದ ಲಕ್ಷ್ಮಿ ಅವಳಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳಿದಳು. ನಂತರ ಸುಭದ್ರರವರು, ಗೌಡರು, ಅಜ್ಜಿ, ಶೇಖರ, ರಕ್ಷಾ, ದೇವಿ, ಮನೆಯ ಕೆಲಸದವರು ಎಲ್ಲರೂ ಅವಳಿಗೆ ವಿಶ್ ಮಾಡಿದ್ದರು. ವಿದ್ಯಾ ಮೆಸೇಜ್ ಮಾಡಿದ್ದಳು. ತನಗೇ ನೆನಪಿಲ್ಲದ ತನ್ನ ಹುಟ್ಟಿದ ದಿನ ಮನೆಯಲ್ಲಿದ್ದ ಎಲ್ಲರಿಗೂ ತಿಳಿದಿತ್ತು. ಅದು ಅವಳಿಗೆ ಎಂದೂ ಸಿಗದ ದೊಡ್ಡ ಆಶ್ಚರ್ಯವಾಗಿತ್ತು. ತಿಂಡಿ ಮಾಡುವಾಗ ಲಕ್ಷ್ಮಿಗೆ ಜಾನಕಿ ಕೇಳಿಯೇ ಬಿಟ್ಟಳು. ಅಕ್ಕ, ಎಲ್ರಿಗೂ ಇವತ್ತು ನನ್ನ ಹುಟ್ಟಿದ ದಿನ ಅಂತ ಹೇಗೆ ಗೊತ್ತಾಯಿತು? ಯಾರು ಹೇಳಿದ್ದು ನಿಮಗೆಲ್ಲ? ನಮಗೆ ಯಾರಿಗೂ ಗೊತ್ತಿರಲಿಲ್ಲ ಜಾನಕಿ. ಶ್ರೀರಾಮನೇ ಎಲ್ರಿಗೂ ನಿನ್ನೆ ಹೇಳಿದ್ದು. ಅದಲ್ಲದೆ ನಿನಗೆ ಗೊತ್ತಾಗಬಾರ್ದು ಅಂತನೂ ಹೇಳಿದ್ದ ಉತ್ತರಿಸಿದಳು ಲಕ್ಷ್ಮಿ. ಜಾನಕಿ, ಜಾನಕಿ ಕೂಗಿದ ಶ್ರೀ ತನ್ನ ಕೋಣೆಯಿಂದ. ಅವನ ಕೂಗಿಗೆ ಜಾನಕಿ ಕೋಣೆಯ ಕಡೆ ನಡೆದಳು. ಅವ ಚಂದದ ಬಾದಾಮಿ ಬಣ್ಣದ ಶರ್ಟ್ ಒಂದನ್ನು ತನ್ನ ಒಂದೇ ತೋಳಿಗೆ ಏರಿಸಿ ನಿಂತಿದ್ದ. ಒಳಬಂದ ಜಾನಕಿ ಅವನಿಗೆ ಶರ್ಟ್ ಹಾಕಲು ಸಹಾಯ ಮಾಡಿ ಬಟನ್ ಹಾಕಿದಳು. ಜಾನಕಿ, ಆ ಕಬೋರ್ಡ್ನಲ್ಲಿ ನನ್ನ ಪರ್ಸ್ ಇದೆ ನೋಡು, ಕೊಡು ಎಂದ ಕನ್ನಡಿಯ ಮುಂದೆ ಹೋಗಿ ಕೂದಲು ಮೇಲೇರಿಸಿ. ಅವನು ಹೇಳಿದಂತೆಯೇ ಕಬೋರ್ಡಿನ ಬಾಗಿಲು ತೆಗೆದು ಅವನ ಪರ್ಸ್ ಹಿಡಿದ ಜಾನಕಿಗೆ ಸರ್ಪ್ರೈಸ್. ಅವನ ಪರ್ಸಿನ ಕೆಳಗೊಂದು ಗಿಫ್ಟ್ ಬಾಕ್ಸ್ ಇತ್ತು.
ರೀ, ಇದೇನು ಗಿಫ್ಟ್ ಬಾಕ್ಸ್? ಅವನ ಪರ್ಸ್ ಜೊತೆಗೆ ಗಿಫ್ಟ್ ಬಾಕ್ಸನ್ನು ಹಿಡಿದು ಅವನ ಕಡೆ ತಿರುಗಿ ಕೇಳಿದಳು. ಅದು ನಿನಗೆ ಎಂದ ಅವಳ ಮುಂದೆ ಬಂದು. ನನಗಾ ಇದು ಗಿಫ್ಟ್? Thank you Shri ಎಂದಳು ಖುಷಿಯಿಂದ. ಅವಳ ಕೈಯಿಂದ ತನ್ನ ಪರ್ಸ್ ತೆಗೆದುಕೊಂಡು ತನ್ನ ಜೇಬಿಗೆ ಸೇರಿಸುತ್ತಾ, ಅದೇನು ಅಂತ ನೋಡಲ್ವಾ ಎಂದ. ಖುಷಿಯಿಂದಲೇ ಅದನ್ನು ತೆಗೆದು ನೋಡಿದ ಜಾನಕಿಗೆ ಅಚ್ಚರಿ. ಅವನುಟ್ಟಿದ್ದ ಶರ್ಟಿನ ಬಣ್ಣದ ಚಂದದ ಸೀರೆಯೊಂದು ಅದರಲ್ಲಿತ್ತು. ಅದನ್ನು ತೆಗೆದು ಕೈಯಲ್ಲಿ ಹಿಡಿದ ಜಾನಕಿ, thank you ರೀ, thank you so much ಎಂದಳು. ಸರಿ, ನಾನು ಕೆಳಗಡೆ ಹೋಗ್ತೀನಿ, ಬೇಗ ರೆಡಿ ಆಗ್ಬಾ ಎಂದ ಕೂದಲು ಮೇಲೇರಿಸಿ. ಇದನ್ನು ಈಗಲೇ ಉಟ್ಕೋಬೇಕಾ? ಹೌದು ಮತ್ತೆ, ಉಟ್ಕೊಳ್ಳೋಕ್ಕೆ ಅಂತಲೇ ತಂದಿದ್ದು ನಾನು. ನೀವು ಯಾವಾಗ ತೊಗೊಂಡು ಬಂದ್ರಿ ಇದನ್ನು? ಈಗ ಅದೆಲ್ಲ ಬೇಡ, ಬೇಗ ರೆಡಿಯಾಗಿ ಕೆಳಗೆ ಬಾ. ಶ್ರೀ, ನನಗೆ ತುಂಬ ಕೆಲಸ ಇದೆ, ಈಗ ಉಟ್ಕೊಳ್ಳೋಕ್ಕೆ ಆಗೋಲ್ಲ ನನಗೆ. ಜಾನಕಿ, ನನಗೂ ಕೆಲಸ ಇದೆ, ನಾನೇ ಸೀರೆ ಉಡಿಸ್ಬೇಕು ಅಂದರೆ ಆಗೋಲ್ಲ ನೋಡು. ಅದಲ್ಲದೆ ನನ್ನ ಒಂದು ಕೈಗೆ ಬ್ಯಾಂಡೇಜ್ ಇದೆ ಎಂದ ಎತ್ತಲೋ ನೋಡುತ್ತಾ ಕೂದಲು ಮೇಲೇರಿಸಿ ಅವಳನ್ನು ಛೇಡಿಸಿ. ಶ್ರೀ ಎಂದಳು ಜಾನಕಿ ಅವನ ತೋಳಿಗೆ ಸಣ್ಣದಾಗಿ ಪೆಟ್ಟು ಕೊಟ್ಟು. ಮುಗುಳ್ನಕ್ಕ ಅವ ಕೆಳನಡೆದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.